ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ನಮಗೆ ಜಿ ಎಸ್ ಟಿ ಬಿಲ್ ಇಲ್ಲ, ಅದು ಆ ಮಾಲಿಗೆ ಎಂಟ್ರಿ ಫೀಸ್ ಇಲ್ಲ. ಅದೇ ಕಾರಲ್ಲಿ ಬರೋರಿಗೆ ಫ್ರೀಯಾಗಿ ಒಳಗಡೆ ಅಲೋ ಕೊಡ್ತಾ ಇದ್ದಾರೆ. ಇವೆಂಟ್ ಚಾರ್ಜ್ ಅಂತ ಇದನ್ನ ಹಾಕಿದ್ದಾರೆ, ಎಲ್ಲ ಕಡೆ ಪ್ರಚಾರನೂ ಕೊಟ್ಟಿದ್ದಾರೆ. ಇವೆಂಟಿಗೆ ಚಾರ್ಜ್ ಮಾಡಲಿ, ನಮಗೆ ಬೇಸರ ಇಲ್ಲ. ಮಾಲಿಗೆ ಹೋಗೋದಕ್ಕೆ ನಾವು ಮಾಲಿಗೆ ಹೋಗೋದಕ್ಕೆ ಇವ್ರು ಹಾಕೋದಕ್ಕೆ ಪರ್ಮಿಷನ್ ಇಲ್ಲ. ಹೆಂಗೆ ಇವ್ರು ಇಲ್ಲಿಗಲ್ ಆಗಿ ಈ ತರ ಮಾಡ್ಕೊಡ್ತಾ ಇದ್ದಾರೆ? ನಾವು ಒಳಗೆ ಹೋಗ್ತೀವಿ, ಮಾಲಿಗೆ ಹೋಗ್ತೀವಿ ಬಿಡಿ, ಅದಕ್ಕೆ ಯಾವ ತರ ಚಾರ್ಜ್ ಮಾಡ್ತಾ ಇದ್ದಾರೆ ಇವರು? ನಮಗೆ ದೌರ್ಜನ್ಯ ಬೇರೆ ಇಲ್ಲಿ ಬಂದ್ರೆ. ಅವ್ರು ನಾವು ಕೇಳ್ತಿರೋದು ಇಷ್ಟೇ, ಮಾಲಿಗೆ ಹೋಗೋಕ್ ಬಿಡಿ, ನೀವು ಇವೆಂಟ್ ಚಾರ್ಜ್ ಮಾಡ್ಕೊಳ್ಳಿ, ತಪ್ಪಿಲ್ಲ. ನೀವೇನ್ ಪೋಸ್ಟ್ ಮಾಡಿದಿರಿ, ನೀವೇನ್ ಅಡ್ವರ್ಟೈಸ್ಮೆಂಟ್ ಮಾಡಿದಿರಿ, ಅದು ಮಾಡ್ಕೊಳ್ಳಿ, ಟೂ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡಿ. ನಮಗೆ ಮಾಲ್ಗೆ ಹೋಗೋಕ್ ಜಾಗ ಕೊಡಿ.
ನೀವೇನಾದ್ರು ರೆಪ್ರೆಸೆಂಟೇಷನ್ ಕೊಟ್ಟಿದ್ದೀರಾ?
ಸರ್, ನಾವು ಮಾಲಿಗೆ ಬಂದಿದ್ದು ಜಸ್ಟ್ ಈಗ ನಾವು ಮಾಲಿಗೆ
ಆಯ್ತು, ನೀವು ಫಸ್ಟ್ ರೆಪ್ರೆಸೆಂಟೇಷನ್ ಕೊಟ್ಟು ಮಾತಾಡ್ಬೇಕಲ್ಲ.
ನೋಡಿ ಸರ್, ನಾವಿಲ್ಲಿ ಏನೂ ಆಗಿಲ್ಲ, ಜಸ್ಟ್ ಬಂದು ಕುತ್ಕೊಂಡು ಕೇಳ್ತಾ ಇದೀವಿ. ಅವ್ರು ಬಂದ್ರು, ಕೇಳ್ಕೊ ಬರ್ತೀವಿ ಅಂತ ಹೋದ್ರು ಅಷ್ಟೇ. ಹಾ ನೋಡಿ, ಅದೇನದು ಏನ್ ಎಂಟ್ರಿ ಫೀಸ್ ಅದು?
ಆಯ್ತು, ನೀವು ಇಲ್ಲಿ ಡಿಸ್ಪರ್ಸ್ ಆಗಿ, ಎಲ್ಲ ಡಿಸ್ಪರ್ಸ್ ಆಗಿ.
ಯಾಕೆ ಸರ್?
ಏನಿದೆ ಕಾನೂನು ಪ್ರಕಾರ ಏನ್ ಮಾಡ್ಬೇಕು ಅದ್ ಮಾಡೋಣ. ಈಗ ಡಿಸ್ಪರ್ಸ್ ಆಗಿ
ಮಾಲ್
ಅವ್ರ ಜೊತೆ ಮಾತಾಡೋಣ.
ಹೋಗ್ತೀವಿ ಸರ್,
ನಾನು ಹೇಳಿದ ಅರ್ಥ ಆಯ್ತಾ? ಈಗ ಬಂದು ನೀವು ಮಾಡೋಂಗಿಲ್ಲ, ಅದು ಏನಿದೆ ಅದು ಅವ್ರ ಹತ್ರ ಮಾತಾಡ್ಬೇಕು. ಈಗ ಮಾಡೋಂಗಿಲ್ಲ, ನಡೀರಿ.
ಗಲಾಟೆ ಮಾಡ್ತಾ ಇಲ್ಲ ಸರ್, ನೀವು ಮಾಲ್ಗೆ ಹೋಗ್ಬಾರ್ದಾ?
ಕರ್ಕೊಳ್ಳಿ. ಕರ್ಕೊಳ್ಳಿ. ನಾನು ಹೇಳಿದ್ರೆ ಅರ್ಥ ಮಾಡ್ಕೊಳ್ಳಿ ನೀವು. ಕರ್ಕೊಳ್ಳಿ.
ಸರ್, ಇದು
ನೀವು ರೆಪ್ರೆಸೆಂಟೇಷನ್ ಕೊಟ್ಟಿದ್ದೀರಾ?
ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ನಾನು ನಿಮಗೆ ವಿಡಿಯೋ ತೋರಿಸ್ತೀನಿ, ನಾನು ನಿಮಗೆ ವಿಡಿಯೋ ತೋರಿಸ್ತೀನಿ. ಅವರು ಕೇಳಿಸ್ಕೊಳ್ಳಿ ಮಹೇಶ್ ಸರ್, ಒಂದ್ ನಿಮಿಷ. ನಾನು ಮಾತಾಡ್ತೀನಿ. ಆಯ್ತು, ಒಂದ್ ನಿಮಿಷ, ಒಂದ್ ನಿಮಿಷ.
ಮಾತಾಡ್ತೀನಿ.
ಬನ್ನಿ ಬನ್ನಿ ಬನ್ನಿ.
ಪುನೀತ್ ಅವರೇ, ನಾನು ಹೇಳಿದ್ ಕೂರಿ.
ಇದ್ಯಾವ್ದು? ಸರ್, ಎರಡು ನಿಮಿಷ ಮಾತಾಡಿ ಸರ್.
ನಾನು ಸ್ಟೇಷನ್ ಅಲ್ಲಿ ಮಾತಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ.
ನಾನು ನಿಮಗೆ ಸಾಕ್ಷಿ ಕೊಡ್ತೀನಿ. ಸರ್,
ಏ, ಒಳಗ್ ಕೂರಪ್ಪ, ಏ, ಒಳಗ್ ಕೂರು. ಸೀಟ್ ಮುಂದೆ ಬನ್ನಿ.
ಇದ್ಯಾ ಇದ್ಯಾ ಯಾವ ಕಾರಣಕ್ಕೆ? ಸರ್, ನಾವು ಮಾಲಿಗೆ ಹೋಗೋದಕ್ಕೆ
ನಾನು ಹೇಳ್ತಾ ಇದ್ದೀನಲ್ಲ, ಏ, ಕೂರಪ್ಪ, ಕೂರ್ರಿ. ನಾನು ಹೇಳ್ತಾ ಇದ್ದೀನಲ್ಲ.
ಸರ್, ನಾವು ಮೂರು ದಿವಸದಿಂದ ಉಪವಾಸ ಇದೀವಿ. ಮೂರು ದಿವಸದಿಂದ ನಾವು
ನಾನು ಹೇಳ್ತಾ ಇದ್ದೀನಲ್ಲ, ಕೂರ್ರಿ.
ನೀವು ನೀವು ಮ್ಯಾನ್
ನಾನು ಹೇಳಿದ್ದಕ್ಕೆ ಮರ್ಯಾದೆ ಕೊಡ್ತಾ ಇದೀಯಾ? ಎಲ್ಲಿ ಕೂರು, ಮತ್ತೆ ಗಾಡಿಯಲ್ಲಿ ಕೂರು ಹೇಳ್ತಾ ಇದ್ದೀನಲ್ಲ, ಗಾಡಿಯಲ್ಲಿ ಕೂರು ಅಂತ ನಾನು ಹೇಳ್ತಾ ಇರೋದು. ಗಾಡಿಯಲ್ಲಿ ಕೂರ್ರಿ, ಗಾಡಿಯಲ್ಲಿ ಕೂರಿ.
ಯಾವ ತರ ನ್ಯಾಯ ಸರ್?
ನಾನು ಹೇಳ್- ಅಲ್ಲ ರೀ, ಸ್ಟೇಷನ್ ಅಲ್ಲಿ ಮಾತಾಡ್ತೀನಿ ಅಂತ ನಾನು ಹೇಳ್ತಾ ಇದ್ದೀನಲ್ಲ, ಸ್ಟೇಷನ್ ಅಲ್ಲಿ ಮಾತಾಡ್ತೀನಿ ಅಂತ ಹೇಳ್ತಾ ಇದ್ದೀನಲ್ಲ.
ಮಾತು ಕೇಳಿ, ಆಮೇಲೆ ನೀವು ಏನು ಹೋರಾಟಕ್ಕೆ ಬಂದಿಲ್ಲ, ಮಾಲ್ಗೆ ಹೋಗಕ್ ಬಂದಿಲ್ಲ. ಮಾಲ್ಗೆ ಹೋಗಕ್ ಬಂದಿಲ್ಲ ನಾವು. ಹೋರಾಟ ಮಾಡ್ತಾ ಇಲ್ಲ, ಮಾಲ್ಗೆ ಹೋಗಕ್ ಬಂದಿದ್ದೀವಿ. ಆ ವಿಡಿಯೋ ತೋರಿಸ್ತೀವಿ ಸರ್, ಆ ವಿಡಿಯೋ ತೋರಿಸ್ತೀವಿ. ನಾವು ಮಾಲ್ಗೆ ಹೋಯ್ತು ಬಿಡಿ, ನಮ್ಮನ್ನ ಯಾಕೆ ಕರ್ಕೊಂಡ್ ಬರ್ತೀರಾ?
ನೋಡಿ, ನೀವು ರೀಸನ್ ಕೊಟ್ರೆ ಪ್ರಾಪರ್ ರೀಸನ್ ಕೊಡಿ ಅಂತ ಕೇಳಿ.
Sir, reason sir arrest ಮಾಡ್ತಿರೋದು? ಇಲ್ಲೇ ಹೋಗೋಣ ಎಲ್ಲ. ಹಾ, ಒಳಗಡೆ ಹೋಗೋರು ಹೋಗಿ. ಮೀಡಿಯಾ ಸರ್, ಮೀಡಿಯಾ ಸರ್, ಅದು ಸರ್. ಯಾವ ಸ್ಟೇಷನ್ ಸರ್ ಕರ್ಕೊಂಡು ಹೋಗ್ತೀವಿ? ಕರ್ಕೊಂಡು ಯಾವ ಸ್ಟೇಷನ್? ಕೊಡಿಗೆಹಳ್ಳಿ ಸ್ಟೇಷನ್. ಎಲ್ಲ ಸೆಟ್ಟಿಂಗ್ ಆಗಿರುತ್ತೆ, ಏನು ಮಾಡೋಕ್ಕಾಗಲ್ಲ, ಎಲ್ಲ ಸೆಟ್ಟಿಂಗ್ ಆಗಿರುತ್ತೆ. ದೊಡ್ಡ ದೊಡ್ಡ ಲೆವೆಲ್ ಅಲ್ಲಿ ತ್ರಿಬಲ್ ಸ್ಟಾರ್ ಬಂದು ಅರೆಸ್ಟ್ ಮಾಡೋದಂದ್ರೆ ಏನು, ಸುಮ್ಮನೆ ಇಲ್ಲ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.